ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗಿದ್ರಿ ಎಲ್ಲರೂ ಆರಾಮದಿರಿ? ಬರ್ರಿ, ಇವತ್ತು ನಾನು ಬೆಲ್ಲದ ಪಾಯಸ ಮಾಡಿ ತೋರಿಸ್ತೀನಿ ನಿಮ್ಗೆ. ಅವಲಕ್ಕಿನ ಬಳಸಿ ಒಂದು ಅತ್ಯಂತ ರುಚಿಕರವಾದ ಅವಲಕ್ಕಿ ಪಾಯಸನ ಮಾಡಿ ತೋರಿಸ್ತೀನಿ. ವಿಡಿಯೋನ ಫುಲ್ ನೋಡ್ರಿ, ಸ್ಕಿಪ್ ಮಾಡಲಾರ್ದ. ಇಲ್ಲಿ ನಾನು ತೆಳು ಅವಲಕ್ಕಿನ 1.5 ಕಪ್ಪಷ್ಟು ತೊಗೊಳಕತ್ತೀನಿ ನೋಡ್ರಿ. ನೀವು ದಪ್ಪ ಅವಲಕ್ಕಿ ಕೂಡ ತೊಗೊಳ್ಬೋದು ಅಥವಾ ಮೀಡಿಯಮ್ ಅವಲಕ್ಕಿನೂ ತೊಗೊಳ್ಬೋದು. ನಾನಿಲ್ಲಿ ತೆಳುವಾಗಿರುವಂಥ ಅವಲಕ್ಕಿನ ತೊಗೊಂಡೀನಿ. ಹಿಂಗೆ ಸ್ವಲ್ಪ ಒತ್ತಿದನ್ನ ತೊಗೊಳ್ಬೇಕಾಗತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬನೂ ಬಂತಲ್ಲ, ಅದಕ್ಕೆ ಕೂಡ ನೀವು ಈ ಥರ ನೈವೇದ್ಯನ ಮಾಡ್ಬೋದು. ಹಂಗೆ ಕೃಷ್ಣ ಜನ್ಮಾಷ್ಟಮಿಗೂ ಈ ಒಂದು ಅವಲಕ್ಕಿ ಪಾಯಸನ ಮಾಡ್ಬೋದು. ತೆಳು ಅವಲಕ್ಕಿ ಸ್ವಚ್ಛಗೆ ಕ್ಲೀನ್ ಮಾಡಿ ಧೂಳೆಲ್ಲ ಕೇರಿ ತಗೊಂಡಿನಿ. ಈಗ ಈ ಪಾಯಸನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟೀನಿ, ಉರಿ ಸಣ್ಣ ಇಟ್ಟೀನಿ ನೋಡ್ರಿ. ಈಗ ನಾನಿಲ್ಲೊಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಕತ್ತೀನಿ. ತುಪ್ಪ ಇಲ್ಲದೆ ಕೂಡ ಈ ಅವಲಕ್ಕಿನ ಫ್ರೈ ಮಾಡ್ಬೋದು ಡ್ರೈ ಆಗಿ. ಈಗ ನಾನು ಇದಕ್ಕೆ ಫಸ್ಟ್ ಏನು ಹಾಕ್ತೀನಿ ಅಂತಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ತೀನಿ. ಗೋಡಂಬಿ ಮತ್ತು ದ್ರಾಕ್ಷಿ, ಆಮೇಲೆ ಲವಂಗ ಇಷ್ಟನ್ನು ಹಾಕಿ ಮೊದಲು ಫ್ರೈ ಮಾಡ್ತೀನಿ. ಈ ಒಂದು ಪಾಯಸ ಭಾಳ ಲಘುನ ಆಕೈತ್ರಿ, ಒಂದ್ಸಲ ಟ್ರೈ ಮಾಡಿರಿ. ಪಟಾಪಟ್ ಅಂತ ಈ ಒಂದು ಪಾಯಸನ ರೆಡಿ ಮಾಡ್ಕೊಳ್ಬೋದು. ನೋಡ್ರಿ ನೋಡ್ರಿ ಫ್ರೈ ಆಯಿತು. ಈಗ ಒಂದು ಪಾತ್ರೆಗೆ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಟು ಇಡಬೇಕಾಕತಿ. ನಾನಿಲ್ಲಿ ಲವಂಗನ ಒಂದು 4 ಹಾಕಿದ್ದು ನೋಡ್ರಿ. ಈಗ ಇದಕ್ಕೆ ನಾವಿಲ್ಲಿ ಅವಲಕ್ಕಿ ತೊಗೊಂಡಿವಲ್ಲ, ಅವಲಕ್ಕಿನ ಹಾಕಿ ಸಣ್ಣ ಉರಿ ಒಳಗೆ ಇದನ್ನ ಫ್ರೈ ಮಾಡಬೇಕು, ಹುರಿಬೇಕು ನೋಡ್ರಿ. ತುಪ್ಪ ಇಲ್ಲದೇನು ಇದನ್ನ ಫ್ರೈ ಮಾಡ್ಬೋದು. ಇದನ್ನ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಅವಲಕ್ಕಿ ಸ್ವಲ್ಪ ಹಸಿ ವಾಸನೆ ಇರ್ತೈತಲ್ಲ, ಅದು ಹೊಕ್ಕೈತೆ ಅಂತೇಳಿ ಈ ಥರ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಒಂದು ಅವಲಕ್ಕಿನ 2ರಿಂದ 3 ನಿಮಿಷ ಫ್ರೈ ಮಾಡಿದರೆ ಸಾಕು ನೋಡ್ರಿ. ಜಾಸ್ತಿ ಫ್ರೈ ಮಾಡೋದೇನು ಬೇಕಾಗಿಲ್ಲ ನೋಡ್ರಿ. ಈ ಥರ ಆದ್ರೆ ಸಾಕು. ಈಗ ಇದು ಫ್ರೈ ಆಗೈತಿ. ಈಗ ನೋಡ್ರಿ, ಇಲ್ಲಿ ಒಲೆ ಮ್ಯಾಗ ಒಂದು ಸಣ್ಣ ಪಾತ್ರೆ ಇಟ್ಟೀನಿ. ಈ ಪಾತ್ರೆಗೆ ನಾನು ಇಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ತೀನಿ. ನಾ ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡೀನಿ ನೋಡ್ರಿ, ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ತೀನಿ ಇದಕ್ಕೆ ನಾನು.
ಇದ ಗ್ಲಾಸಲ್ಲಿ ನಿಮಗೆ ಎಲ್ಲ ಅಳತೆನೂ ತೋರಿಸ್ತೀನಿ. ನೀರು ಚೆನ್ನಾಗ ಕುದಿ ಬರಬೇಕು. ಇದಕ್ಕೆ ಉಪ್ಪನ್ನು ಹಾಕೋ ಅವಶ್ಯಕತೆ ಇರಂಗಿಲ್ಲ. ಅವಲಕ್ಕಿ ಒಳಗೆ ಸ್ವಲ್ಪ ಉಪ್ಪು ಇರ್ತೈತಿ, ಹಾಗಾಗಿ ಹಂಗೆ ಈ ಒಂದು ಪಾಯಸಕ್ಕೆ ಇಲ್ಲಿ ನಾನು ಒಂದು ಸೈಡ್ ಒಳಗೆ ಹಾಲು ಕಾಯಕ್ಕಿಟ್ಟೀನಿ. ಹಾಲು ಚಂದಂಗೆ ಕುದಿ ಬರಲಿ, ಆಮೇಲೆ ನಿಮಗೆ ಏನು ಮಾಡ್ಬೇಕಂತ ತೋರಿಸ್ತೀನಿ ರೀ. ನೋಡಿರಿ, ನೀರು ಕುದಿಯಾಕತ್ತಾವು. ಈಗ ಊರಿನ ಸಣ್ಣ ಮಾಡ್ತೀನಿ. ಈ ಅವಲಕ್ಕಿನ ಈ ಒಂದು ನೀರಿಗೆ ಹಾಕ್ಬೇಕತ್ ನೋಡ್ರಿ. ಎಲ್ಲನೂ ಹಾಕ್ಬೇಕು ಇದಕ್ಕೆ. ನೋಡ್ರಿ, ಎಲ್ಲನೂ ಹಾಕಿದ್ಮೇಲೆ ಇದನ್ನು ನೀಟಂಗೆ ಮಿಕ್ಸ್ ಮಾಡಬೇಕು. ನೋಡ್ರಿ, ಇದು ಸಾಫ್ಟ್ ಆಗತ್ತೆ, ಮಸ್ತ್ ಆಕತ್ತೆ ರೀ. ನೋಡ್ರಿ, ಈಗ ಕುದಿಯಾಕತ್ತಲ್ಲ, ಇದನ್ನೇನು ಭಾಳ ತನಕ ಕುದಿಸೋದೇನು ಬೇಡ. ಬೆಲ್ಲ 1 ಕಪ್ಪು, ಇದನ್ನು ಬೆಲ್ಲನ ತುರಿದಿಟ್ಟಿದ್ನಿ, ಅದನ್ನು ಇಲ್ಲಿ ಹಾಕೀನಿ. 1.5 ಕಪ್ ಅವಲಕ್ಕಿಗೆ 1 ಕಪ್ಪಷ್ಟು ಬೆಲ್ಲನ ಹಾಕಿ ನೋಡ್ರಿ. ಇಲ್ಲಿ ನಾನು ಈ ಒಂದು ಪಾಯಸಕ್ಕೆ ಬೆಲ್ಲನ ಹಾಕಕತ್ತೀನಿ. ಬೆಲ್ಲ 1 ಕಪ್ಪು, ಇದನ್ನು ಬೆಲ್ಲನ ತುರಿದಿಟ್ಟಿದ್ನಿ, ಅದನ್ನು ಇಲ್ಲಿ ಹಾಕೀನಿ. 1.5 ಕಪ್ ಅವಲಕ್ಕಿಗೆ 1 ಕಪ್ಪಷ್ಟು ಬೆಲ್ಲನ ಹಾಕಿ ನೋಡ್ರಿ. ಈ ಬೆಲ್ಲದೊಳಗೆ ಕಸ ಕಡ್ಡಿ ಏನಿಲ್ಲ, ಹಾಗಾಗಿ ಈ ಬೆಲ್ಲನ ನಾನು ಕಾಸಿ ಸೋಸಿಲ್ಲ. ನೀವು ತೊಗೊಂಡಿರುವಂಥ ಬೆಲ್ಲದೊಳಗೆ ಕಸ ಕಡ್ಡಿದ್ರೆ ನೀವು ಸೋಸಿ ತೊಗೊಳ್ಬೋದು ಬೆಲ್ಲನ. ನೋಡ್ರಿ, ಇದು ಚಂದಂಗೆ ಒಂದು ಕುದಿ ಬರಬೇಕು. ನೋಡ್ರಿ, ಈಗ ನಾನಿಲ್ಲಿ ಏಲಕ್ಕಿ ಲವಂಗ ಪುಡಿನ ಹಾಕತ್ತೀನಿ. ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಒಂದು ಪಾಯಸಕ್ಕೆ ನಾವು ಹಾಲು ಹಾಕಿದರೂ ಈ ಒಂದು ಪಾಯಸ ಒಡೆಯಂಗಿಲ್ಲ. ಅದು ಹೆಂಗೆ ಒಡೆಯಂಗಿಲ್ಲ ಅಂತ ನಿಮ್ಗೆ ನಾನು ಇಲ್ಲಿ ಹೇಳ್ತೀನಿ ರೀ. ಭಾಳಷ್ಟು ಸಲ ನಾವು ಪಾಯಸ ಈ ಥರ ಬೆಲ್ಲ ಮತ್ತು ಹಾಲನ್ನು ಸೇರಿಸಿದಾಗ ಪಾಯಸ ಒಡಿತೈತಿ. ಆದ್ರೆ ನಾ ಮಾಡೋ ರೀತಿ ನೀವೇನಾದರೂ ಪಾಯಸ ಮಾಡಿದ್ರೆ ಖಂಡಿತ ನೀವು ಮಾಡುವಂಥ ಪಾಯಸ ಒಡೆಯಂಗಿಲ್ಲ, ಭಾಳ ಅದ್ಭುತವಾಗಿ ಬರ್ತೈತಿ. ಒಂದು ಸಲ ಹಿಂಗೆ ನೀವು ಟ್ರೈ ಮಾಡಿರಿ. ಈಗ ನೋಡಿರಿ, ಕುದಿಯಾಕತ್ತೈತಿ. ಈ ಥರ ಕುದಿಬೇಕು. ಒಂದು 30 ಸೆಕೆಂಡ್ ಇದು ಕುದಿಬೇಕಾಕತ್ ನೋಡ್ರಿ. ಭಾಳ ಹೊತ್ತ ಕುದಿಯೋದೇನು ಬೇಕಾಗಿಲ್ಲ, ತೆಳು ಅವಲಕ್ಕಿಲ್ಲ, ಹಾಗಾಗಿ ಬೇಗನೆ ಆಕತಿ.
ಈಗ ಉರಿನ ಸಣ್ಣ ಮಾಡ್ತೀನಿ. ಈಗ ಒಂದು ಕಡೆ ನಾನು ಹಾಲನ್ನು ಕಾಯಕ್ಕಿಟ್ಟಿನಿ ನೋಡ್ರಿ. ಈಗ ಇದಕ್ಕೆ ನಾನು ಹಾಲು ಸೇರಿಸ್ತೀನಿ. ಹಾಲು ಸೇರಿಸುವಾಗ ಈ ಒಂದು ಉರಿನ ಪೂರ್ತಿಯಾಗಿ ಬಂದ್ ಮಾಡ್ತೀನಿ ನಾನು. ಹಂಗೆ ಹಾಲನ್ನು ಚಂದಂಗೆ ಕಾದಾವು, ಹಂಗೆ ಅದನ್ನು ಕೂಡ ನಾನು ಬಂದ್ ಮಾಡ್ತೀನಿ. 50 ಸೆಕೆಂಡ್ ಈ ಹಾಲು ಅಥವಾ ಪಾಯಸ ಯಾವುದಾದ್ರೂ ಒಂದು ತಣ್ಣಗಾಗಬೇಕಾಗತ್ತೆ. ಭಾಳ ತನಕ ಏನು ತಣ್ಣಗಾಗೋದು ಬೇಡ. ಈಗ ನಾನು ಹಾಲಿಂದ ಸ್ಟವ್ನ ಬಂದ್ ಮಾಡೀನಿ ನೋಡ್ರಿ. ಇದನ್ನು ಕೂಡ ನಾನಿಲ್ಲಿ ಬಂದ್ ಮಾಡ್ತೀನಿ ಸ್ಟವ್ನ. ಈಗಿದು ಪಾಯಸ ರೆಡಿ ಆಗೈತಿ. ಇದಕ್ಕೆ ನಾನು ಈ ಒಂದು ಪಾಯಸಕ್ಕೆ 1.5 ಕಪ್ಪಷ್ಟು ಹಾಲು ಸೇರಿಸ್ತೀನಿ. ಇದಕ್ಕೆ ನೀವು 1.5 ಕಪ್ ಹಾಲು ಹಾಕ್ಬೇಕಂತ ಏನಿಲ್ಲ, 1 ಕಪ್ ಹಾಕಿದ್ರೂ ನಡಿತೈತಿ. ಈಗ ನೋಡ್ರಿ, ಹಾಲು ಸೇರಿಸಿ ಚಂದಂಗೆ ಮಿಕ್ಸ್ ಮಾಡ್ತೀನಿ. ನಾವು ಈಗ ಏನಾದರೂ ಕುದಿಸಿದ್ರೆ ಈ ಒಂದು ಪಾಯಸ ಒಡಿತೈತಿ. ಇದನ್ನು ನೀವು ಆರಾಮಾಗಿ ಒಂದು ದಿನ ಇಟ್ಟು ತಿನ್ಬೋದು ನೋಡ್ರಿ. ಈ ಥರ ಚಂದಂಗೆ ಇದನ್ನು ಮಿಕ್ಸ್ ಮಾಡಬೇಕು, ಸರಿಯಾಗಿ ಮಿಕ್ಸ್ ಆಕತ್ತೆ ಅದು. ಈಗ ಇನ್ನೂ ಒಂದು ನಾನು ಅರ್ಧ ಕಪ್ಪಷ್ಟು ಹಾಲನ್ನು ಸೇರಿಸ್ತೀನಿ ನೋಡ್ರಿ. ಹಾಲು ಬದಲಾಗಿ ನೀವು ಹಾಲಿನ ಪುಡಿ ಕೂಡ ಸೇರಿಸ್ಬೋದು. ಹಾಲಿನ ಪುಡಿ ಅದನ್ನು ನೀರೊಳಗೆ ಕಲಸಿ ಕುದಿಸಿ ಸೇರಿಸ್ಬೇಕಾಕತಿ ನೋಡ್ರಿ. ಇದನ್ನ ನೀಟಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ವಾವ್, ಸಖತ್ತಾಗೈತಿ. ಸಾಫ್ಟಾಗಿ ಅವಲಕ್ಕಿ ಎಲ್ಲ ಮಸ್ತಾಗಿ ಬೆಂದೈತೆ ನೋಡ್ರಿ. ಮತ್ತು ಭಾಳ ಲಗುನ ಆಗತ್ತೆ ಈ ಒಂದು ಪಾಯಸ. ಒಂದು ಸಲ ಟ್ರೈ ಮಾಡಿರಿ. ಇದಕ್ಕಿಂತಲೂ ನೀರು ಬೇಕಂತಂದ್ರೆ ನೀವು ಇನ್ನೂ ಸ್ವಲ್ಪ ಹಾಲನ್ನು ಸೇರಿಸ್ಬೋದು. 1.5 ಕಪ್ ಹಾಲು ಬದಲಾಗಿ ನೀವು 2 ಕಪ್ ಹಾಲನ್ನು ಸೇರಿಸ್ಬೋದು ನೋಡ್ರಿ. ಈಗ ಇನ್ನೂ ಸ್ವಲ್ಪ ಇದಕ್ಕೆ ನಾನು ತುಪ್ಪ ಸೇರಿಸ್ತೀನಿ. ತುಪ್ಪ ಆಪ್ಷನಲ್ ನೋಡ್ರಿ, ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕಿದರೆ ಭಾಳ ಒಳ್ಳೆ ಆಗತ್ತೆ ನೋಡ್ರಿ. ಇನ್ನೂ ಸ್ವಲ್ಪ ನಾನು ಇಲ್ಲಿ ತುಪ್ಪ ಸೇರಿಸೀನಿ. ಮಸ್ತಾಗಿ ಘಮ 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 ಅಂತ ಪರಿಮಳ ಬರಾಕತ್ತತಿ. ಇದಕ್ಕೆ ನೀವು ಒಣ ಕೊಬ್ಬರಿ ಕೂಡ ಹಾಕ್ಬೋದು. ಸಖತ್ತಾಗೈತೆ ರೀ. ಈಗ ಇದಕ್ಕೆ ನಾವು ಫ್ರೈ ಮಾಡಿಟ್ಟಂಥ ಡ್ರೈ ಫ್ರೂಟ್ಸನ್ನು ಹಾಕೋಣ ನೋಡ್ರಿ. ಈಗ ಬಾಯಿ ಚಪ್ಪರಿಸಿ ತಿನ್ನುವಂಥ ಪಾಯಸ ರೆಡಿ. ಮಸ್ತಾಗೈತಿ. ವಾವ್. ಮತ್ತು ರೀ ಇವತ್ತು ನಾನು ಪಾಯಸ ಯಾಕೆ ಮಾಡಿನ ಅಂತ ಹೇಳ್ರಿ ನೋಡೋಣ, ಗೆಸ್ ಮಾಡಿರಿ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, ಹಾಗಾಗಿ ಇವತ್ತು ನಾನು ನಮ್ಮ ಮನ್ಯಾಗ ಪಾಯಸ ಮಾಡೀನಿ ರೀ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸಖತ್ತಾಗೈತ್ರಿ ಈ ಒಂದು ಬೆಲ್ಲದ ಪಾಯಸ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮರೀದೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.